ನಾವು ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹಾಗಂತ ಹೇಳಿ ನನಗೆ ತೃಪ್ತಿಯಾಗಿದೆ ಅಂತ ಅಲ್ಲ. ನಾವು ಇನ್ನೂ ಕಡಿಮೆ ಮಾಡ್ತಕ್ಕಂಥ ಅಪರಾಧಗಳೇ ನಡಿಬಾರ್ದಾಗಿರ್ತಕ್ಕಂಥ, ಆದರೆ ಅಪರಾಧಗಳನ್ನ ಮಾಡ್ತಕ್ಕಂಥವ್ರೇ ನೀವು ಜಾಸ್ತಿಯಾಗಿ. ಆರ್ ಎಸ್ ಎಸ್ನವರು, ಬಜರಂಗ
ಸರ್, ಅಧ್ಯಕ್ಷ, ನೀವು ನೋಡಿ ಸರ್, ನೀವು ಆ ಗಡಿ ದಾಟ್ತಾ ಇದ್ದೀರಿ.
ಆರ್ ಎಸ್ ಎಸ್ ನವರು ಹೆಂಗ್ ಹೇಳ್ತೀರಿ ಸರ್? ಆರ್ ಎಸ್ ಎಸ್ ಆರ್ ಎಸ್
ವಯಸ್ಸಾಗಿದೆ ನಿಮ್ಗೆ, ನಿಮ್ಗೆ ವಯಸ್ಸಾಗ್ತಿದೆ,
ಏನ್ ಏ ಕೂತ್ಕೊಳ್ರಿ, ಗೊತ್ತಿದೆ ನನಗೆ, ಆರ್ ಎಸ್ ಎಸ್
ರೇ
ಮೆಮರಿ ಲಾಸ್ ಆಗ್ತಾ ಉಂಟು,
ಎಲ್ಲ ಗೊತ್ತಿದೆ, ಕೂತ್ಕೊಳ್ಳಿ.
ರೇ
ಸಿಎಂ ಏಜ್ ಆಗ್ತಾ ಉಂಟು.
ದ್ವೇಷದ ರಾಜಕಾರಣ ಮಾಡೋರೇ ಇವರು.
ದೇಶದ
ನೋಡ್ರಿ ರೇ,
ನಾವು ಆರ್ ಎಸ್ ಎಸ್, ನಾವು ಆರ್ ಎಸ್ ಎಸ್.
ನೀನ್ ಆರ್ ಎಸ್ ಎಸ್ ಎಲ್ಲ ಕೂತ್ಕೊಳ್ಳಪ್ಪ, ಅಶೋಕ ಕಬಡ್ಡಿ ಆಡ್ಕೊಂಡಿದ್ದವ, ನೀನೆಲ್ಲಿ ಆರ್ ಎಸ್ ಎಸ್ ಹೋಗಿದ್ದೆ? ನೀ ಆರ್ ಎಸ್ ಎಸ್ ಶಾಖಕ್ಕೆ ಹೋಗೇ ಇಲ್ಲ.
ಈಗ
ದ್ವೇಷದ ಭಾಷಣ ಮಾಡೋರೇ ನೀವು.
P F I support ಮಾಡೋರು ನೀವು, ಸ್ಟೇಷನ್ ಸುಡೋರ್ಗೆ ಸಪೋರ್ಟ್ ಮಾಡೋರು ನೀವು, ಸರ್ಕಾರದ ಆಸ್ತಿ ಪಾಸ್ತಿ, ಸರ್ಕಾರದ
ನಾವು ಯಾವತ್ತು ಯಾವತ್ತೂ ಕೂಡ ದ್ವೇಷದ
ಆಯ್ತು ಆಯ್ತು ಕೂರ್ರಿ.
ಅಧಿಕಾರಿಗಳನ್ನ ಕೊಲ್ಲಕ್ ಹೋಗೋರ್ನ ಸಪೋರ್ಟ್ ಮಾಡೋರು ನೀವು,
ರಾಜಕಾರಣ ಮಾಡೋರಿಗೆ, ಹಿಂಸೆ ರಾಜಕಾರಣ ಮಾಡೋರಿಗೆ ಸಪೋರ್ಟ್ ಮಾಡಲ್ಲ.
ರೇ, ಅದಕ್ಕೆ ಉತ್ತರ ಹೇಳಿರಂತ ಕೂರ್ರಿ.
ಅದನ್ನ ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಎಲ್ಲ ಆಂಟಿ ನ್ಯಾಷನಲ್ ಫೋರ್ಸಸ್ ಸಪೋರ್ಟ್ ಮಾಡೋರು ನೀವು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು ಕೂತ್ ರೇ ಇವ್ರೆ, ಈಗ ಜಾತಿ ಮೇಲೆ ಮಾತಾಡೋದ್ ಬೇಡ, ಸುಮ್ ಕೂರಿ.
ಏ ಏ ನನಗೆ ನೀವೆಲ್ಲ
ಸಭಾಧ್ಯಕ್ಷರೇ, ಸಭಾ
ನಿಮ್ಗೆಲ್ರಿಗೂ ಹೇಳು ಎದ್ದಿತ್ಕೊಂಡು ಗಲಾಟೆ ಮಾಡಿ ಅಂತ ಹೇಳ್ಕೊಟ್ರವರು ಗೊತ್ತು ನನಗೆ.
ಸಭಾಧ್ಯಕ್ಷರೇ
ನೋಡಪ್ಪ, ಹಿಂಗ್ ಎಲ್ಲಾ ಎಲ್ಲಾ ಕೂಗ್ಯಾಡಿರಿ, ಯಾರ್ದು ಕೇಳುತ್ತಿಲ್ಲ, ಯಾರ್ದು ಕೇಳಲ್ಲ.
ಸಭಾಧ್ಯಕ್ಷರೇ, ಈ ದೇಶದ್ರೋಹ, ಭ್ರಷ್ಟ ದೇಶದ್ರೋಹ, ಭಯೋತ್ಪಾದಕರಿಗೆ ಸಪೋರ್ಟ್ ಆಗ್ತಕ್ಕಂಥ S D P P F I ಅವರ ಕೇಸ್ ವಿಡ್ರಾ ಮಾಡಿದವರೇ ಇವರು. ಕೇಸ್ ವಿಡ್ರಾ ಮಾಡಿದವರೇ ಇವರು.
ನಾವು ಯಾವುದು ಯಾವ ಕೇಸನ್ನು ವಿಡ್ರಾ ಮಾಡಿಲ್ಲ,
ಕೇಸ್ ವಿಡ್ರಾ ಮಾಡಿದವರೇ ಇವರು.
ಯಾವ ಕೇ ಯಾವ ಕೇಸನ್ನು ವಿಡ್ರಾ ಮಾಡಿಲ್ಲ. ನೀವು ಬೆಂಬಲ ಕೊಡ್ತಾ ಇರ್ತಕ್ಕಂಥವ್ರು ದ್ವೇಷದ
ಮೊನ್ನೆ
ದೇಶದ್ರೋಹದ ಸಮಾಜಘಾತುಕ ಶಕ್ತಿಗಳ ಕೇಸು ವಿಡ್ರಾ ಮಾಡಿದವರೇ ನೀವು.
ದ್ವೇಷದ ಭಾಷಣ ಮಾಡಿದವ್ರಿಗೆ. ಏ ನೀನ್ ನಮ್ congress ನಲ್ಲಿ ಕೂತ್ಕೊಳ್ಳಯ್ಯ, ನೀನು ನೀ ನೀನ್ ಜನತಾ ಪಾರ್ಟಿಲಿ ಇದ್ದವ್ ಕೂತ್ಕೊ, ನೀನು ನಿನ್ಗೆ ನೀನ್ ನೀ ಆರ್ ಎಸ್ ಎಸ್ ನವನಲ್ಲ, ಕೂತ್ಕೋ.
ಕೇಸ್ ವಿಡ್ರಾ ಮಾಡಿದವರೇ ನೀವು. ಅವರು ಇವತ್ತು ಅವರೇ ಮಾಡ್ತಾ ಇರೋದು.
ಊರಿಣಿ ತಲ್ವಾರ್ ಹಿಡ್ಕೊಂಡು ತಿರ್ಗಾಡ್ತಾ
You are not R S S,
ನಿಮ್ಮದೇ
ಇದ್ದಾರೆ ಕರ್ನಾಟಕದಲ್ಲಿ.
you are wedded to R S S.
ಹಾಡು ಹಗಲಲ್ಲೇ ತಲ್ವಾರ್ ಹಿಡ್ಕೊಂಡು ನಡೀತಾರೆ ಜನ ಆಚೆ ಈಚೆ.
ನಿಮ್ದೇ ದಲಿತ ಶಾಸಕರ ಮನೆಗೆ ಬೆಂಕಿ ಹಾಕಿದವರ ಪ್ರಕರಣವನ್ನು ವಾಪಸ್ ತಗೊಂಡಿದ್ದೀರಿ ನೀವು.
ಇವರೆಲ್ಲ ಆರ್ ಎಸ್ ಎಸ್ ಅಲ್ಲ, ಇವರೆಲ್ಲ ಆರ್ ಎಸ್ ಎಸ್ ಅಲ್ಲ.
ನಿಮ್ಮೆಲ್ಲರ ಸಪೋರ್ಟ್ ಸರ್.
ನಿಮ್ನೆಲ್ಲ ಎತ್ಕಟ್ಟಿದ್ದಾರೆ ನಿಂತ್ಕೊಳ್ಳಿ ಅಂತ.
ಹೇಳ್ದೆ ಮತ್ತೆ ನೋಡು ಸರ್.
ಸರ್, ನಿಮ್ಮದೇ ನಿಮ್ದೇ ದಲಿತ ಶಾಸಕರ ಮೇಲೆ ಮನೆ ಮೇಲೆ
ಆಯ್ತು ಕೂರಿ, ಆಮೇಲೆ ಮಾತಾಡೋಣ.
ಆಯ್ತು ಕೂತ್ಕೊಳ್ಳಿಯಪ್ಪ,
ಬೆಂಕಿಟ್ಟವರ ಕೇಸನ್ನೇ ವಿಡ್ರಾ ಮಾಡಿದವರು
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ, ಗೊತ್ತಾಯ್ತು ನಿಮ್ದೆಲ್ಲ ಗೊತ್ತಾಯ್ತು, ಕೂತ್ಕೊಳ್ಳಿ
ನೀವು.
ಆಯ್ತು ಆಯ್ತು ಕೂತ್ಕೊಳ್ಳಿ.
ಕೂತ್ಕೊಳ್ರಿ, ಆಯ್ತು, ಏ ಕೂತ್ಕೊಳ್ರಿ.
ಸರ್, ಹಾಗೆಲ್ಲ ಮಾತಾಡಬಾರ್ದು ಸುಮ್ ಸುಮ್ನೆ.
ಏ ನೀನ್ ನೀನ್ ಕೂಗೋದೆಲ್ಲ ಗೊತ್ತಾತ್ ಬಿಡಪ್ಪ, ನೀನ್ ಆರ್ ಎಸ್ ಎಸ್ ಅಂತ.
ಮುಖ್ಯಮಂತ್ರಿಗಳು ಸರ್ ನೀವು, ನೀವು ಹೇಳುತ್ತೆ ಫೈನಲ್. ನಿಮ್ ಬಾಯಿಂದ ಹಾಗೆ ಬಂದ್ರೆ
ಹೌದು, ನಾನು ಉತ್ತರ ಹೇಳೋದೇ ಫೈನಲ್.
ನಾನು ಹೇಳಲ್ವಾ ನೀವು?
ಸರ್, ನೀವು ನಿಮ್ ಬಾಯಿಂದ ಹಾಗೆ ಬಂದ್ರೆ ಹೇಗ್ ಸರ್?
ಹೌದೌದು, ಮತ್ತೆ ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ, ಅದಕ್ಕೆ ಹೇಳ್ತೀವಿ.
ಸರ್, ನೀವು ನೀವು ಜಡ್ಜ್ ಆಗುದು ಹೇಗೆ?
ನಿಮ್ಮ ನಿಮ್ಮ ಶಾಸಕರಿದ್ದಾರೆ
ಹಿಂಸೆ
ನೀವು ಜಡ್ಜ್ ಆಗಿದ್ದ
ಹಲ್ಲೆ
ರಾಜಕಾರಣ ಮಾಡ್ತೀರಿ,
ಹೇಗೆ ಸರ್?
ಆದಾಗ ಆ ಕೇಸನ್ನು ಹಿಂಪಡ್ಕೊಂಡಿದ್ದೀರಿ ನೀವು.
ಅದಕ್ಕೋಸ್ಕರ ಹೇಳ್ತೀವಿ.
ನಾವು ಆರ್ ಎಸ್ ಎಸ್
ಅಧ್ಯಕ್ಷರೇ, ಅವ್ರ ನ್ಯಾಯಾಧೀಶರ
ದ್ವೇಷ, ಹಿಂಸೆ,
ನಾವು ಆರ್ ಎಸ್ ಎಸ್
ಅವ್ರೇನ್ ಜಡ್ಜ್ಮೆಂಟ್ ಕೊಡೋದಿಲ್ಲ.
ಅಸೂಯೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಆ ಭಾಷಣ ಮಾಡ್ತೀರಿ,
ನಾವು ಆರ್ ಎಸ್ ಎಸ್ ಹೇಳ್ತೀವಿ, ಒಪ್ಕೊಳ್ತೀವಿ. ನಾವು ಆರ್ ಎಸ್
ಒಂದ್ ನಿಮಿಷ
ಅದಕ್ಕೋಸ್ಕರ ಹೇಳ್ತೀವಿ.
ಎಸ್
ಒಂದ್ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಮಾತಾಡೋದ್ನಾಗ ಅನುಮತಿ ಇಲ್ದನ ಶಿಕ್ಷಕ ನಿಂತು ಒಳಬಳ ಮಾತಾಡಿದ್ರೆ ಅವಕಾಶ ಏನ್ ಕೊಟ್ಟಂಗಾತು?
ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ಅವರೇ ಗಲಭೆ ಮಾಡೋದು ಅಂತ ಹೇಳಿದ್ದಾರೆ, ಅದನ್ನ ಕಡತದಿಂದ ತೆಗೆಸಿ. ಇಲ್ಲಾಂದ್ರೆ ನಾವು ಸದನ ನಡೆಯಕ್ಕೆ ಬಿಡಲ್ಲ ಹಂಡ್ರೆಡ್ ಪರ್ಸೆಂಟ್. ನಾನು ಆರ್ ಎಸ್ ಎಸ್, ಇಲ್ಲಿರೋರೆಲ್ಲರೂ ಕೂಡ ನಾವು ಆರ್ ಎಸ್ ಎಸ್.
ಮೊನ್ನೆ ಅಧ್ಯಕ್ಷರೇ, ಮೊನ್ನೆ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈ ದೇಶದ ಪ್ರಧಾನಿ ಆರ್ ಎಸ್ ಎಸ್, ಈ ದೇಶದ ಪ್ರಧಾನಿ R S S, home minister R S S.
ಅದಕ್ಕೆ ನಾನು ಆರ್ ಎಸ್ ಎಸ್
ಇವರು ಇವ್ರು ಯಾರೋ ನೆನ್ನೆ ಮೊನ್ನೆ ಈ ಬಂದಿರೋರು ಇವರು ಆರ್ ಎಸ್ ಎಸ್ ಬಗ್ಗೆ ಈ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ
ಏ ಸತ್ಯಾಂಶ ಏನಿದೆ ಅದು ಹೇಳಿದಾರೆ ಬಿಡ್ರಿ.
ನಾನು
ಸಹಿಸೋ ಪ್ರಶ್ನೆ.
ಸತ್ಯಾಂಶ
ನಿನಗಿಂತ ಮೊದಲೇ ಬಂದೆ ಅಸೆಂಬ್ಲಿಗೆ, ನಿನ್ಗಿಂತ ಮೊದಲೇ ಬಂದಿದ್ದೆ ನಾನು ಅಸೆಂಬ್ಲಿಗೆ, ನಿನ್ಗಿಂತ ಮೊದಲೇ ಬಂದೆ,
ಇವರೆಲ್ಲ ಈ ಟೆರರಿಸ್ಟ್ ಸಪೋರ್ಟ್ ಮಾಡೋರು ಇವರೆಲ್ಲ. congress ಅವರು ಟೆರರಿಸ್ಟ್ ಸಪೋರ್ಟರ್ಸ್,
ಸರಿಯಾಗಿ ಹೇಳಿದ್ದಾರೆ.
ನಿನ್ಗಿಂತ ಮೊದಲೇ ಅಸೆಂಬ್ಲಿಗೆ ಬಂದೆ.
ನೀವೆಲ್ಲ ಸಪೋರ್ಟ್ ಮಾಡೋರು ಟೆರರಿಸ್ಟ್. ಪಿ ಎಫ್ I
ಸತ್ಯಾಂಶ ಏನಿದೆ ಅದನ್ನ ಹೇಳಿದ್ದಾರೆ,
ನಲವತ್ತೆರಡು ವರ್ಷ ಈಗ, forty two years M L A ಆಗಿ ಮಿನಿಸ್ಟರ್ ಆಗಿ ಫಾರ್ಟಿ ಟೂ ಇಯರ್ಸ್.
ಅವನ್ನೆಲ್ಲ ಮನೆಗೆ ಸೇರಿಸ್ಕೊಂಡು ನೀವು ರಾಜಕಾರಣ ಮಾಡೋರು. ನೀವು P F I ನ ಮನೆಗೆ ಇಟ್ಕೊಂಡು ರಾಜಕಾರಣ, ಕೆ ಎಫ್ ಡಿ ಅವ್ರನ್ನ ಮನೇಲಿ ಇಟ್ಕೊಂಡು ರಾಜಕಾರಣ ಮಾಡೋರು. ನಿಮ್ಮಿಂದ ಆರ್ ಎಸ್ ಎಸ್ ಕಲಿಬೇಕಾಯ್ತಿಲ್ಲ. ಆರ್ ಎಸ್ ಎಸ್ ದೇಶವನ್ನ
ಹೌದು,
ಅಲ್ಲ, ಇವರು
ಕಟ್ಟುವಂತವ್ರು, ನೀವು ದೇಶನ ಒಡೆಯೋರು,
ಏನ್ ದೇಶನ ವಿಭಜನೆ
ಗ್ಯಾಂಗಿಗೆ ದೇಶ ಒಡೆಯುವ
ಪಾಕಿಸ್ತಾನ ಮಾಡಿದವ್ರು ನೀವು, ಬಾಂಗ್ಲಾದೇಶ
ಮಾಡೋರು ನೀವು, ಸಮಾಜವನ್ನ
ದೇಶ ಒಡೆಯುವ
ಮಾಡಿದವ್ರು ನೀವು.
ಒಡಿತಕ್ಕಂಥವ್ರು ನೀವು, ಸಮಾಜವನ್ನ
ಸಂಘಟನೆಗಳಿಗೆ ಉತ್ತೇಜನ ಕೊಡುವಂತ
ಯಾವ ಉದ್ದೇಶ
ಒಡಿತಕ್ಕಂಥವ್ರು,
ಸರ್ಕಾರ,
ಕಡತದಿಂದ ತೆಗಿಬೇಕು, ಇಲ್ಲ ಅಂದ್ರೆ ಬಿಡಲ್ಲ
ದೇಶ ವಿಭಜನೆ ಮಾಡ್ತಕ್ಕಂಥವ್ರು.
ರೇ ಈ
ದೇಶ ಒಡೆಯುವ ಸಂಘಟನೆಗಳಿಗೆ ಉತ್ತೇಜನ ಕೊಡುವಂತರು.
ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ ಕಡತ ತೆಗಿಯ
ನಾವು ದೇಶವನ್ನು ಜೋಡಿಸುವಂತ ಸಂಘಟನೆಗಳಿಗೆ ದೇಶವನ್ನು ಜೋಡಿಸುವಂತವ್ರು ನಾವು.
ಯಾವ ನೋಡಿ ಕಡತದಿಂದ ತೆಗಿಬೇಕು. ಇಲ್ಲ ನಾನ್ ನಾನ್ ಹೇಳ್ತಾ ಇರೋದು
ಏ ಕಡತದಿಂದ ಇದು not non parliamentary word
ಕಟ್ಟದಿಂದ ತೆಗಿಬೇಕು.
congress ಅವರು ಈ P F I agent ಅಂತೀನಿ, ಅದನ್ನು ಹಾಕಿ ಹಂಗಾರೆ, ಅದನ್ನು ಬರೀರಿ ಬರೀರಿ.
ಅಲ್ಲ. It is not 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 it is not unparliamentary.
Congress ಅವರು ಪಿ ಎಫ್ ಐ ಏಜೆಂಟ್ ಅಂತ ಹೇಳ್ತೀರಿ, ಬರೀರಿ ಹಂಗಾರೆ, ಅದನ್ನು ಬರೀರಿ ಹಂಗಾರೆ,
ಬರೀರಿ.
ಯಾವುದು
ಅದನ್ನು ಬರ್ಕೊಳ್ಳಿ.
ಇನ್ನೇನ್ ಮತ್ತೆ ಪಿ ಎಫ್ ಐ ಎಲ್ಲ ಅವ್ರ ಏಜೆಂಟ್ಗಳೇ ಅಲ್ಲ.
ಏ ಯಾವ್ದನ್ನೂ ಇದ್ ಮಾಡ್ಬೇಡ್ರಿ,
ನೀವು ನೀವು
ಏಜೆಂಟ್ ಅಂತೀರಿ, ಬರೀರಿ.
ರೆಕಾರ್ಡ್ ಮಾಡ್ಬೇಡ್ರಿ,
ಆರ್ ಎಸ್ ಎಸ್ ನವ್ರು ಹೇಳ್ದಾಗ ಮಾಡೋದು.
ನೀವು ಪಿ ಎಫ್ ಐ ಹೇಳ್ದಂಗ್ ಮಾಡೋದು,
ಹೌದು,
ಹೌದು, ಆರ್ ಎಸ್ ಎಸ್ ನವ್ರು ಹೇಳ್ದಾಗ ಮಾಡೋದು.
ಯಾವ್ದನ್ನು ರೆಕಾರ್ಡ್.
ನೀವು ಪಿ ಎಫ್ ಐ ಹೇಳ್ದಂಗ್ ಮಾಡೋರು, ಪಾಕಿಸ್ತಾನ ಪಾಕಿಸ್ತಾನ ಹೇಳ್ದಂಗ್ ಮಾಡೋರು,
ಅದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ.
ಆಯ್ತು, ನೀವ್ ಹೇಳಿ. ಪಿ ಎಫ್ ಐ ಹೇಳ್ದಂಗ್ ಮಾಡ್ತೀನಿ ಅಂತ ನೀವ್ ಹೇಳಿ.
ಪಿ ಎಫ್ ಐ ನಾನು ಮಾಡೇ ಇಲ್ಲ, ಮುಂದೆನೂ ಮಾಡಲ್ಲ, ಹಿಂದೆನೂ
ಅಲ್ಲ, ನೀವ್ ಹೇಳಿ. ಪಿ ಎಫ್
ಪಾಕಿಸ್ತಾನ ಹೇಳ್ದಂಗ್ ಮಾಡ್ತೀರೇನೆ,
ಮಾಡಲ್ಲ, ಈಗಲೂ ಮಾಡಲ್ಲ.
ಪಿ ಎಫ್ I ಹೇಳ್ದಂಗ್ ಮಾಡ್ತೀರಾ?
ಚೈನಾ ಹೇಳ್ದಂಗ್ ಮಾಡ್ತೀರಿ.
ಪಿ ಎಫ್ I ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು ಮಾಡಲ್ಲ.
ಅಲ್ಲ, ಪಿ ಎಫ್ I ಹೇಳ್ದಂಗ್ ಮಾಡ್ತೀರಾ?
ಆರ್ ಎಸ್ ಎಸ್ ನವರು ನಮ್ಮ ವೈರಿಗಳು.
ದೇಶದ್ರೋಹಿ ಚಟುವಟಿಕೆ ನೀವು, ದೇಶ ಉಳಿಯೋರ್ ಜೊತೆ ಕೈ ಜೋಡಿಸೋರು ನೀವು.
ನಾನೇ ಆರ್ ಎಸ್ ಎಸ್
ದೇಶ ಉಳಿಯೋರ್ ಜೊತೆ
ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ನೀವು ಏನಂತ ಮಾಡಿದ್ದರು?
ನಿಷೇಧ ಮಾಡಿದ್ರು, ಮರ್ತೋಗಿದ್ದೀರಾ?
ಮಹಾತ್ಮ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ವಲ್ಲಭಾಯ್ ಪಟೇಲ್ರು ಏನಂತ ಮಾಡಿದ್ರು? ನಿಮ್ಮನ್ನ ಬ್ಯಾನ್ ಮಾಡಿದ್ರಲ್ಲ ಆಗ.
ಆಗಿದ್ದು ಸಪೋರ್ಟ್ ಮಾಡೋರು
ಇತಿಹಾಸ ತಿಳ್ಕೊಳ್ಳಿ. ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ರು ನಿಮ್ಗೆ ಬ್ಯಾನ್.
ನೋಡಿ ಅಧ್ಯಕ್ಷರೇ, ಯಾವುದೇ ಕಾರಣಕ್ಕೂ ಇವ್ರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿರೋ ಪದನ ವಾಪಸ್ ತೆಗಿಬೇಕು.
ಆಮೇಲೆ ಕೈಕಾಲ್ ಬಿದ್ರು ಅಧ್ಯಕ್ಷರೇ ಸರ್ದಾರ್ ಪಟೇಲ್ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಇದೆಲ್ಲ ನಾವು ಸ್ವಾತಂತ್ರ್ಯ ಚಳುವಳಿನಲ್ಲಿ ಪಾಲ್ಗೊಳ್ಳಲ್ಲ ಅಂದ್ಬಿಟ್ಟು ನಿಷೇಧ ಯಾಕೆ
ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡೋ ಪ್ರಶ್ನೆನೇ ಇಲ್ಲ, ಬಿಡೋ ಪ್ರಶ್ನೆನೇ ಇಲ್ಲ.
ಇವ್ರು ಏನ್ ಮಾಡ್ತಾರೆ ಮಾಡ್ಲಿ, ನಾವು ಇವ್ರನ್ನ ಇವ್ರಿಗೆಲ್ಲ ಎದುರ್ಕತೀವ, ಇವ್ರಿಗೆಲ್ಲ ಎದುರ್ಕತೀವ, ಆರ್ ಎಸ್
ಆ ಮಾಡಿ,
ಇಲ್ಲ, ಇವ್ರು ನಡ್ಸೋ ಮನ್ಸಿಲ್ಲ.
ಎಸ್ಗೆ ಎದುರ್ಕತೀವ? ಇವ್ರು ಏನ್ ಮಾಡ್ತಾರೆ ನಾವು ತಯಾರಾಗಿದ್ದೀವಿ ಮಾಡಕ್ಕೆ.
ಯಾಕೆ ಬ್ಯಾನ್ ಆಗಿದ್ರು ಕೇಳಿ? ಆರ್ ಎಸ್ ಎಸ್ ಯಾಕೆ ಬ್ಯಾನ್ ಆಯ್ತು ಹೇಳಿ?
ನೀವು ಏನ್ ಮಾಡ್ತೀರಿ ಅದನ್ನ ಎದುರ್ಸಕ್ ತಯಾರಾಗಿದ್ದೀವಿ.
ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ, ನಾವು ನಾವು ರೆಡಿಯಾಗಿ ಬಂದಿದ್ದೀರಿ, ನಾವು ರೆಡಿಯಾಗಿ ಬಂದಿದ್ದೀರಿ.
ಯಾವ ಸ್ವಾತಂತ್ರ್ಯದಲ್ಲೂ ಪಾಲ್ಗೊಂಡಿಲ್ಲ ನೀವು, ಯಾವ್ದ್ರಲ್ಲೂ
ನಾವು ಇವರು
ಆರ್ ಆರ್ ಎಸ್
ಪಾಲ್ಗೊಂಡಿಲ್ಲ. ಬರೇ
ಇಲ್ಲಿ ಆರ್ ಎಸ್ ಎಸ್
ಎಸ್ನವರು ಏನೇ ಹೇಳಿದ್ರು ಕೂಡ ಅವ್ರನ್ನ ಎದುರಿಸ್ಲಿಕ್ಕೆ, ಅವರ ಮಾತಾಡ್ತಿರ್ತಕ್ಕಂಥ ಮಾತುಗಳನ್ನ ಎದುರಿಸ್ಲಿಕ್ಕೆ ನಾವು ತಯಾರಾಗಿದ್ದೀವಿ, ನಾವು
ಬರೇ ಮಾಫಿನಾಮ ಅಷ್ಟೇ ನಿಮ್ದು.
ನೀವು ಕಾನೂನು ಕಾಪಾಡಿ, ಕಾನೂನು ಸುರಕ್ಷತೆ ಕಾಪಾಡಿ, ಕಾನೂನು ಪಾಲನೆ ಮಾಡಿ.
ತಯಾರಾಗಿದ್ದೀವಿ.
ಆದ್ರೆ ಈ ರೀತಿ ಆರ್ ಎಸ್ ಎಸ್ ಸಂಘಟನೆ ಬಗ್ಗೆ ಅವಳನ್ನ ಅವ್ರ ಮೇಲೆ ಆಪಾದನೆ ಮಾಡೋದು ನಿಮ್ಮ ಸ್ಥಾನಕ್ಕೆ ಧಕ್ಕೆ ಬರುತ್ತೆ.
ನೀವು ಕಾನೂನಲ್ಲಿ ಕಾನೂನನ್ನ ಪಾಲನೆ ಮಾಡದೇ ಇರೋರೇ ನೀವು.
ಇಲ್ಲಿ ಕೂತ್ಕೊಂಡು ಅವ್ರ ವಿರುದ್ಧವಾಗಿ ಹೇಳೋದು ಸರಿಯಲ್ಲ.
ನನ್ನ ಅಭಿಪ್ರಾಯ ಅದು.
ನಿಮ್ಮ ಅಭಿಪ್ರಾಯ ಸರಿ, ನೀವು ಹೇಳಿ ಬೇರೆ ಕಡೆ.
ನಾನು ಹೌದು, ಇಲ್ಲೇ ಇಲ್ಲೇ ಹೇಳ್ತೀನಿ, ಇಲ್ಲೇ ಹೇಳ್ತೀನಿ,
ಆದ್ರೆ ಇಲ್ಲಿ ಒಂದು ಕಡತದಲ್ಲಿ ಆ ಸಂಘಟನೆ ಮೇಲೆ ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಾ?
ಯಾಕೆ ಸತ್ಯ ಹೇಳೋದ್ರಲ್ಲಿ
ಇಲ್ಲೇ ಹೇಳ್ತೀನಿ, ಇಲ್ಲೇ ನನ್ನ ಅಭಿಪ್ರಾಯ
ಯಾವ ಆಧಾರದಲ್ಲಿ?
ಸತ್ಯ
ಹೇಳ್ತೀನಿ.
ಯಾವ ಆಧಾರ?
ಹೇಳೋದ್ರಲ್ಲಿ ಏನಿದೆ?
ನಾನು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ, ಆರ್ ಎಸ್ ಎಸ್ನವ್ರಿಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸರ್ಕಾರ ನಡೆಸೋರು ನೀವು ಈ ರೀತಿ ಮಾತಾಡ್ರಿ ಹೇಗೆ?
ಎಲ್ಲಿ ಬರೇ ಬೆಂಕಿ ಹಚ್ಚೋದೇ ಕೆಲಸ ನಿಜಾನ ಇಲ್ವೋ ಹೇಳಿ ನಿಮ್ದು?
ಕಾನೂನು ಕ್ರಮ ತಗೊಳ್ಳಿ,
ಬೆಂಕಿ ಹಚ್ಚ ಕೆಲಸ ನಿಮ್ದು,
ಕಾನೂನು ಕ್ರಮ ತಗೊಳ್ಳಿ.
ಎಲ್ಲಿ
ಬೆಂಕಿ ಹಚ್ಚ ಕೆಲಸ ನಿಮ್ದು.
ಅಲ್ಲ, ಕಾನೂನು ಕ್ರಮ ತಗೊಳ್ಳಿ, ಆಧಾರ ತಗೊಳ್ಳಿ.
ಅಧ್ಯಕ್ಷರೇ?
ಅದನ್ನ ತೆಗ್ಸಿ, ಅದನ್ನ ಅದನ್ನ
ಅಧ್ಯಕ್ಷರೇ, ಇವ್ರ ಮಕ್ಕಳು ಎಷ್ಟು ಜನ ಆರ್ ಎಸ್ ಎಸ್ ಹೋಗ್ತಾರೆ ಕೇಳ್ಬಿಡಿ ಅಧ್ಯಕ್ಷರೇ.
ತೆಗ್ಸಿ ತೆಗ್ಸಿ ಅದನ್ನ. ಇಲ್ಲ ನಾವು ಪಾಕಿಸ್ತಾನ ಅಂತ ಹೇಳ್ತೀರಿ ಇವ್ರಿಗೆ, ಪಾಕಿಸ್ತಾನದವರು ಅಂತ ಹೇಳ್ತೀರಿ, ಒಪ್ಕಂತಾರ ಅವರು?
ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಆಗಿದ್ದಾರೆ, ಬಿಸ್ನೆಸ್ ಮಾಡ್ತಾರೆ.
ಒಪ್ಕಂತಾರ ಅವರು ಪಾಕಿಸ್ತಾನದವರು ಅಂದ್ರೆ ಒಪ್ಕಂತಾರ ಅವರು?
ಬಡವ್ರ ಮಕ್ಕಳಿಗೆ ಮಾತ್ರ ಆರ್ ಎಸ್ ಎಸ್. ಎಷ್ಟು ಜನ ಯಾರ್ಯಾರ ಮಕ್ಕಳು ಆರ್ ಎಸ್ ಎಸ್ ಅಂತೀರ?
ಆ
ಕೈ ಎತ್ತರಪ್ಪ ನೋಡೋಣ. ಯಾರು ಗೋಮೂತ್ರ ಕುಡಿಯೋದಿಲ್ಲ, ಸಗಣಿ ತಿನ್ನೋದಿಲ್ಲ, ಗೋ ರಕ್ಷಣೆ ಮಾಡೋದಿಲ್ಲ.
ಯಾವ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ.
ಬರೇ ಬಡವ್ರ ಮಕ್ಕಳಿಗೆ ಇವೆಲ್ಲಾರು, ಬರೇ ಬಡವ್ರ ಮಕ್ಕಳಿಗೆ. ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಓದ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ತೆಗ್ದಿದ್ದಾರೆ. ಆ ಇವ್ರ ಮಕ್ಕಳು ಯಾರು ಆರ್ ಎಸ್ ಎಸ್ ಶಾಖೆಗೆ ಹೋಗಲ್ಲ ಅಧ್ಯಕ್ಷರೇ.
ಆ ಎಲ್ಲ ನೀವು ಹೋಗ್ತೀರಾ, ಆ
ಬರೇ ಬಡವರು, ಹಿಂದುಳಿದ ವರ್ಗದವರು, ದಲಿತರಿಗೆ ಕಳಿಸ್ತಾರೆ. ಕೇಳಿ ಹೇಳಿ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಹೇಳ್ರಪ್ಪ. ಎಷ್ಟು ಜನ ಆರ್ ಎಸ್ ಎಸ್ ಶಾಖೆ ಕಳಿಸ್ತಾ ಇದ್ದಾರೆ ನಿಮ್ಮ ಮಕ್ಕಳಿಗೆ ತೋರಿಸ್ಬಿಡ್ರಿ.
ತೆಗಿಯಕ್ಕಾಗಲ್ಲ ಮತ್ತೆ ಅಧ್ಯಕ್ಷರು.
ಎಲ್ಲಿದೆ ತೋರ್ಸ್ರಿ. ಯಾರು ಇಲ್ಲ ಅಧ್ಯಕ್ಷರೇ, ಯಾರು ಇಲ್ಲ.
ನಿಮ್ಮ ಮಕ್ಕಳು ಎಲ್ಲೆಲ್ಲಿ ಓಡಾಡ್ತವೆ ಅಂತ ನೋಡ್ಬೇಕು.
ಕೇಳಿ, ಯಾರಿದ್ದಾರೆ?
ನಿಮ್ಮ ಮಕ್ಳು ಹೋಗಲ್ಲ ಅಷ್ಟೇ ಅಂತೇಳಿ.
ಯಾರು ನಿಮ್ಮ ನಿಮ್ಮ ಮಕ್ಕಳಿಗೆ ಆರ್ ಎಸ್ ಎಸ್ ಶಾಖೆ ಕಳಿಸ್ತಾ ಇಲ್ಲ, ಧರ್ಮ
ಹಾ
ನಿಮ್ಮ ಮಕ್ಕಳನ್ನ ಎಲ್ಲಿ ಕಳಿಸ್ತಾ ಇದ್ದೀರಾ?
ರಕ್ಷಣೆ ಮಾಡ್ತಾ ಇಲ್ಲ.
ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ?
ಬರೇ ನೀವು ಇಲ್ಲಿ ಬಂದು ಬಡವರಿಗೆ ಇವ್ರಿಗೆಲ್ಲ ಧರ್ಮ ರಕ್ಷಣೆ ಕಳಿಸ್ತೀರಾ ನೀವು?
ನಿಮ್ಮ ಮಕ್ಕಳು ಎಲ್ಲಿದ್ದಾರೆ ಹೇಳಿ? ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ ಹೇಳಿ?
ಏ ಈ ಕೂತ್ಕೊಳ್ರಪ್ಪ, ಆಯ್ತಣ್ಣ
ನೋಡೋಣ, ಯಾ ಎಷ್ಟ್ ಜನ ಗೋಮೂತ್ರ ಕುಡಿತೀರಪ್ಪ ಇಲ್ಲಿ? ಅಧ್ಯಕ್ಷರ ಕೇಳಿ, ಎಷ್ಟ್ ಜನ ಗೋಮೂತ್ರ ದಿನ ಕುಡಿತೀರಾ ಇಲ್ಲಿ?
ಕೂರ್ರಿ ರೇ. ಈಗ
ಅಧ್ಯಕ್ಷರೇ, ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತೀರಲ್ಲ.
ಅಧ್ಯಕ್ಷ, ಇವ್ರ ಮಕ್ಕಳು ಯಾವ ದಲಿತ ಕಾಲೋನಿಲಿ ಇದಾರೆ ಅಂತ ಹೇಳಿ. ಇವ್ರ ಮಕ್ಕಳು ಯಾವ ದಲಿತ ಕಾಲೋನಿ ಇದಾರೆ ಹೇಳಿ.
ಯಾವ ದಲಿತ ಕಾಲೋನಿ, ಯಾವ ಪಾಪ, ಯಾವ ಅಪೌಷ್ಟಿಕತೆ ಆಗಿದೆ,
ಹಾ ಹೇಳಿ ಹೇಳಿ ಹೇಳಿ.
ಹಾ, ಯಾವ ದಲಿತ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್. ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ ಐವತ್ತು ವರ್ಷ ಹೇಳಿದ್ರಲ್ಲ,
ಯಾವ ಸರ್ಕಾರಿ ಶಾಲೆಯಲ್ಲಿದ್ದಾರೆ?
ಅವರು ದಲಿತ್ ಕಾಲೋನಿಯಲ್ಲೇ ಇರ್ಬೇಕು.
ಯಾವ ದಲಿತ ಕಾಲೋನಿ ಇದಾರೆ ಅಂತ ಹೇಳಿ.
ಪಾಪ ಮುಖ್ಯವಾಹಿನಿ ಬರಬಾರ್ದವರು, ದಲಿತ್ ಕಾಲೋನಿನಲ್ಲೇ ಇರ್ಬೇಕು ಅವರು.
ಎಲ್ಲ ಪಾಪದವ್ರು ದಲಿತ ಕಾಲೋನಿ ಇದಾರೆ, ಇವರೆಲ್ಲ
ಸದಾಶಿವನಗರ
ಪ್ರಿಯಾಂಕ್
ಸದಾಶಿವನಗರದಲ್ಲಿದ್ದಾರೆ.
ಟ್ಯಾಲಸ್
ನಾಚಿಕೆ
ಖರ್ಗೆ ದಲಿತ್ ಕಾಲೋನಿಲೇ
ಕಾಲೋನಿ.
ಆಗ್ಬೇಕು ಇವರಿಗೆ.
ಇರ್ಬೇಕು, ಖರ್ಗೆ ಅವರು ದಲಿತ್ ಕಾಲೋನಿನಲ್ಲೇ ಇರ್ಬೇಕು.
ಪ್ಯಾರಿಸ್ ಇಲ್ಲಾನ ಇರ್ತೀನಿ,
ಹೌದು, ನಿಮ್ಮ ಮಕ್ಕಳು
ಇಲ್ಲಿ ಮಾತ್ರ ನಿಮ್ಮ ಮಕ್ಕಳನ್ನ
ಆದ್ರೆ ಅವರು
ನಮ್ಮ ಮಕ್ಕಳು ಮಾತ್ರ ಆರ್ ಎಸ್ ಎಸ್
ಸದಾಶಿವನಗರದಲ್ಲಿದ್ದಾರೆ,
ಅಬ್ರಾಡ್
ಹೋಗ್ಬೇಕು, ನಮ್ಮ ಮಕ್ಕಳು ಆರ್ ಎಸ್
ಉಳಿದವ್ರ ಮಕ್ಕಳೆಲ್ಲ ದಲಿತ ಕಾಲೋನಿ ಇದ್ದಾರೆ.
ಇರ್ತಾ ಇದ್ದೀನಿ, ಆರ್ ಎಸ್ ಎಸ್ ಹಾಕೆ ಕಳ್ಸಲ್ಲ.
ಎಸ್ ಹೋಗ್ಬೇಕು.
ನಮ್ಮ ಮಕ್ಕಳು ಸತ್ರುನು ಆರ್ ಎಸ್ ಎಸ್ ಹಾಕೆ
ಆ
ಬೇಡ
ಕಳ್ಸಲ್ಲ.
ನೋಡಿ, ನಿಮ್ಮನ್ ಸೇರ್ಸೋದೇ ಇಲ್ಲ, ನಿಮ್ಮಂತವ್ರನ್ನ ಸೇರ್ಸಲ್ಲ ನಾವು ಯಾವತ್ತು.
ಯೂನಿವರ್ಸಿಟಿ ಕಳಿಸ್ತೀವಿ, ನಿಮ್ ಮಕ್ಳಿಗೆ ಕಳ್ಸಿ ಫಸ್ಟು, ನಿಮ್ ಮಕ್ಳಿಗೆ ಕಳ್ಸಿ ಫಸ್ಟು.
ನಿಮಗೆ ಯೋಗ್ಯ ನಿಮ್ಮ ನಿಮ್ಮಂತ
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು
ಅಧ್ಯಕ್ಷರೇ,
ಹಲೋ ಅಧ್ಯಕ್ಷರೇ,
ಸೇರ್ಸಲ್ಲ.
ಫಸ್ಟ್ ಇವ್ರು ಇವ್ರ ಮಕ್ಳಿಗೆ ಕಳ್ಸಿ, ಆಮೇಲೆ ನಮ್ಗೆ ಹೇಳಿ.
ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು ಆರ್ ಎಸ್ ಎಸ್ ಬರೋದೇ ಬೇಡ.
ಹಾ
ನಿಮ್ಮಂತ ಯೋಗ್ಯತೆ ಇಲ್ದವ್ರು ಬರೋದೇ ಬೇಡ.
ಅಯ್ಯೋ ಬರೋದು ಇಲ್ಲ, ಆ ಕಡೆ ಉಗುಳೋದಿಲ್ಲ
ಬೇಡ ಬೇಡ ಬೇಡ,
ನಿಮಗೆ ಆ ಯೋಗ್ಯತೆನೇ ಇಲ್ಲ ಬಿಡಿ.
ಬಿಡ್ರಿ. ಆ ಶಾಖೆಗಳ ಹತ್ರ ಉಗುಳೋದಿಲ್ಲ ಮಕ್ಕಳು.
ನಿಮಗೆ ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ.
ಎಲ್ಲ ವಿದ್ಯಾಭ್ಯಾಸ
ನೀವು
ಸಾಕು ಸಾಕು.
ಮಾಡ್ಕೊಂಡು ಒಳ್ಳೆ
ನಾಲಾಯಕರು, ನೀವು ನೀವ್ಯಾಕೆ
ಹಾ
ನಾಗರಿಕರಾಗಿ ಮಾಡ್ತೀವಿ.
ಬರ್ತೀರಿ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವಣ್ಣ ಅವ್ರ ತತ್ವವನ್ನ ಕಲಿಸ್ತೀವಿ, ಗುರುನಾರಾಯಣ್ ತತ್ವವನ್ನ ಕಲಿಸ್ತೀವಿ.
ನಿಮಗೆ ನಾಲಾಯಕ, ನೀವು ಯೋಗ್ಯತೆ ಇಲ್ಲ ನಿಮಗೆ. ಹೌದು, ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿಗಳಲ್ಲಿ ಬಸವಣ್ಣ ಅವ್ರ ಹೆಸರೇ ಬರಲ್ಲ, ಗುರುನಾರಾಯಣ್ ಹೆಸರು ಬರೋದಿಲ್ಲ. ಬರೇ R S S R S S.
ಸಲಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡೋದ್ ನೀವು.
ಏನ್ರಿ ಮಾಡಿದಾರೆ ಆರ್ ಎಸ್ ಎಸ್? ಏನ್ ಮಾಡಿದಾರ?
ಆ ಏನೇನ್ ಮಾಡಿದೀರಾ?
ಏನ್ ಮಾಡಿದಾರ ಆರ್ ಎಸ್ ಎಸ್?
ನೀವೇನ್ ಮಾಡಿದೀರಾ?
ಬರೇ ಜಗಳ ಹಾಕೋದೇ ಕೆಲಸ ಅವ್ರದ್ದು.
ನೀವೇನ್ ಮಾಡಿದೀರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ ಐವತ್ತು ವರ್ಷ ಇದನ್ನೇ ಮಾಡಿದ್ರಿ ನೀವು.
ಏನ್ ಏನ್ ಮಾಡಿಲ್ಲ ಅಧ್ಯಕ್ಷರೇ.
ದಲಿತರ ಬಗ್ಗೆ ನೀವೇನ್ ಮಾಡಿದೀರಾ ಹೇಳಿ?
ಇವ್ರು ಇವರಿಂದ ಪಾಠ ಕಲಿಬೇಕಾ ನಾವು? ಎಲ್ಲಿದ್ರಪ್ಪ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ ಎಲ್ಲಿದ್ರಿ?
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದಾನೆ ಅಂತೇಳಿ.
ಹಾ,
ಗುಲ್ಬರ್ಗ
ಎಲ್ಲಿದ್ರಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ ಎಲ್ಲಿದ್ರಿ?
ಎಪ್ಪತ್ತೈದು ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ ಎಪ್ಪತ್ತೈದು ವರ್ಷ?
ಸಂವಿಧಾನ ಬರಿಬೇಕಾದಾಗ ಎಲ್ಲಿದ್ರಿ?
ಏನ್
ಸಾಕು, ನಿಮ್ ಕಡೆ ಅವ್ರು ಒಬ್ಬರೇ
ಇಂಡಿಯಾ
ಕಿಸ್ತಿದ್ರಿ ಅವಾಗ?
ಸಾಕು.
ಪಾಕಿಸ್ತಾನ ಯುದ್ಧ ಮಾಡಿದಾಗ ಎಲ್ಲಿದ್ರಿ? ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ ಏನಿಲ್ಲ, ಸುಮ್ನೆ ಎದ್ದಿಟ್ಕೊಂಡು ಹೇಳೋದಷ್ಟೇ. ಗೊತ್ತಿದೆ ನೋಡ್ರಿ, ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರ ಇಲ್ಲ ಇಲ್ಲ ಏ ಬಸ್ ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅಂದ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಏ ನಾನೇನ್ ಅನ್ಪಾರ್ಲಿಮೆಂಟ್ರಿ ಉಪಯೋಗಿಸಿಲ್ಲ. ಏ ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ನೆ ಯಾಕೆ ಹೇಳ್ತೀರ?
ಮತ್ತೆ ನಾವು ಹಂಗೆ ಆರ್ ಎಸ್ ಎಸ್ ಅಂದ್ರೆ ಬಿಡಲ್ಲ, ಆರ್ ಎಸ್ ಎಸ್ ಅಂದ್ರೆ ನಾವು ಬಿಡಲ್ಲ.
ಪಾಕಿಸ್ತಾನ ಅಂತ ಹೇಳಿ R S R S
ಏ
ಇವಾಗ
S ಅಂತ ಅದು ಒಂದು
ಈಗ
ಮಾಡಿದಿರಲ್ಲ ನಾಲ್ಕು ಪರ್ಸೆಂಟ್, ಇನ್ನೇನ್ ಮಾಡಿದ್ದೀರಾ ನೀವು?
ಆರ್ಗನೈಸೇಷನ್ ಅಲ್ವಾ?
ನಾ ವಿರೋಧ ಪಕ್ಷ
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ನಾಲ್ಕು ಪರ್ಸೆಂಟ್ ಮಾಡಿರೋದು ಅದಕ್ಕೆ
ನಾಯಕರೇ, ಈಗ
ಅದು ಹೇಳ್ತೀವಿ.
ಇವರು ಇನ್ನೇನಕ್ಕೆ ಮಾಡಿರೋದು ಅದಕ್ಕೆ?
ತಡ್ರಿ,
ಅದಕ್ಕೆ
ಹೌದು, ಹೇಳಿದ್ರೆ ನಿಮ್ಗೆ ಹೇಳದ್ನ?
ಅಲ್ಲ, ಅದರಿಂದ ಕಳುತ್ತಿಂದ ತೆಗಿಯಕ್ ಆಗಲ್ಲ, ಗೊತ್ತಾಯ್ತಾ?
ನಾವು ಬಿಡಲ್ಲ, ಬಿಡಲ್ಲ ನಾವು.
ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಏನಪ್ಪಾ ಲೇ, ತೆಗಿಯಕ್ ಅವ್ರು ತೆಗಿಯಕ್ ಬಿಡಲ್ಲ ಅಂತಾರೆ, ತೆಗಿಯಕ್ ಬಿಡಲ್ಲ ಅಂತಾರೆ ಅವರು.
ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ. ಅದು ಅನ್ಪಾರ್ಲಿಮೆಂಟ್ ವರ್ಡ್ ಇದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಎದ್ದೋಳ್ರಿ ಮತ್ತೆ ಬರ್ರಿ.
ಅದರಿಂದ ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ನೋಡಿ ನೋಡಿ, ಪಿ ಎಫ್ I ಪರವಾಗಿರೋರು ಇವರು, ಕೆ ಎಫ್ ಡಿ ಪರವಾಗಿರೋರು ಇವರು.
ನೋಡ್ರಿ, ಇವೆಲ್ಲ ಚರ್ಚೆನಲ್ಲಿ ಬರ್ತವೆ ಬರ್ತವೆ.
ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಕೊಟ್ಟಿದಾರಲ್ಲ ರಿಸರ್ವೇಶನ್, ಯಾಕೆ ಕೊಟ್ಟಿದ್ದಾರೆ ಇವರು?
ಯಾರಿಗೆ ಈಗ ಚರ್ಚೆ ಅದು ನಾನು ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ, ಅಲ್ಲೋ ಹೇಳ್ತೀನಿ ಬೇಕಾರೆ, ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ.
ಅದಕ್ಕೆ ಕೊಟ್ಟಿರೋದು. ಪಾಕಿಸ್ತಾನ ಹೊಡೆದ್ರಲ್ಲ, ಪಾಕಿಸ್ತಾನ ಭಾಗ ಮಾಡಿದ್ರಲ್ಲ, ಇಂಡಿಯಾ ಪಾಕಿಸ್ತಾನನ ಹಾಳು ಮಾಡ್ಬಿಟ್ರಲ್ಲ ದೇಶನ,
ಅಧ್ಯಕ್ಷ
ಪಾಕಿಸ್ತಾನ
ದೇಶನ ಧ್ವಂಸ ಮಾಡಾಕ್ಬಿಟ್ರು,
ಸ್ಥಾನದಲ್ಲಿ.
ಭಾಗ ಆಗಕ್ಕೆ ನೀವು
ಹಾ
ದೇಶನ ಹೊಡೆದ್ರು,
ಕಾರಣ, ನೀವು
ಹಾ
ದೇಶನ ಹೊಡೆದ್ಬಿಟ್ರು ಅವರು.
ಕಾರಣ. ಅವತ್ತು ಆರ್ ಎಸ್ ಎಸ್ ಜನಸಂಘ ಕಾರಣ,
ಪಾಕಿಸ್ತಾನ ನೆಹರು ಮುಖ್ಯ ಪ್ರಧಾನಮಂತ್ರಿ ಆಗ್ಬೇಕು ಅಂತ ದೇಶನ ಹೊಡೆದ್ಬಿಟ್ರು ಇವರು, ದೇಶನ ಹೊಡೆದ್ಬಿಟ್ರು ಪಾಕಿಸ್ತಾನ ಮಾಡಿಬಿಟ್ಟು.
ಆರ್ ಎಸ್ ಎಸ್ ಕಾರಣ, ದೇಶ ಒಡಿಲಿಕ್ಕೆ ನೀವೇ ಕಾರಣ.
ಇವತ್ತು ಹೇಳ್ತಾರೆ ಭಾರತ್ ಮಾತಾಕಿ. ಇವ್ರ ಜನ್ಮ
ದೇಶದ್ರೋಹಿ congress ಗೆ,
ದಲಿತ ವಿರೋಧಿ.
ಧಿಕ್ಕಾರ ಧಿಕ್ಕಾರ
ದೇಶದ್ರೋಹಿ congress ಗೆ,
ಧಿಕ್ಕಾರ ಧಿಕ್ಕಾರ
ದೇಶದ್ರೋಹಿ congress ಗೆ,
ಧಿಕ್ಕಾರ ಧಿಕ್ಕಾರ
ದೇಶದ್ರೋಹಿ congress ಗೆ.
ಧಿಕ್ಕಾರ ಧಿಕ್ಕಾರ ಜಿಂದಾಬಾದ್.
R S S Zindabad, R S S Zindabad,
ನಾವ್ ಹೇಳಿದ್ರೆ ಆಗ್ತಾರಲ್ಲ ಸ್ವಾಮಿ.
R S S Zindabad, R S S Zindabad, Zindabad.
R S S Zindabad, R S S Zindabad, R S
Jai Jai Shriram. Jai Shriram.
ನೀವೆಲ್ಲ ದೇಶದ ದೇಶದಲ್ಲಿ ಇವತ್ತು ಅಶಾಂತಿ ನಿರ್ಮಾಣ ಆಗಿರೋದೇ ನಿಮ್ಮಿಂದ.
ಎಲ್ಲ ದೇಶದ್ರೋಹಿನೇ ನೋಡಲ್ಲ, ಇನ್ನೊಂದು ದಲಿತ ದ್ರೋಹಿನೇ ನೋಡೋಣ.
ಜೈ ಶ್ರೀರಾಮ್.
ದಲಿತ ದ್ರೋಹಿ congress ಗೆ, ದಲಿತ ದ್ರೋಹಿ congress ಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ದಲಿತ ದ್ರೋಹಿ congress ಗೆ.
ಧಿಕ್ಕಾರ ಧಿಕ್ಕಾರ.
P F I S D P I P F I support.
ಹಾ,
First time Bharat ಮಾತಾಕಿ ಅಂತವ್ರೆ, ಫಸ್ಟ್ ಟೈಮ್ ಭಾರತ್
ಏನ?
Bharat Bharat ಮಾತಾಕಿ ಅಂತಿದ್ದಾರೆ.
ಮಾತಾಕಿ ಅಂತವ್ರೆ ಇವರು.
ನೀವು nineteen forty two ನಲ್ಲಿ ಬ್ರಿಟಿಷ್ನವ್ರ ಜೊತೆ ಸೇರ್ಕೊಂಡಿದ್ದವರು, ನಾಚಿಕೆ ಆಗ್ಬೇಕು ನಿಮ್ಗೆ ಆರ್ ಎಸ್ ಎಸ್ ನವರು.
Pakistan Pakistan
ಏಯ್,
Pakistan agent,
ನೀವು ಬ್ರಿಟಿಷ್ನವರ ಏಜೆಂಟ್ಗಳಾಗಿದ್ದವರು,
ಪಾಕಿಸ್ತಾನ ಯಾಕೆ ಎತ್ಕೋತೀರಪ್ಪ ಇಲ್ಲಿ?
agent,
ಪಾಕಿಸ್ತಾನಕ್ಕೂ ಏನ್ ಸಂಬಂಧ ಇಲ್ಲಿ?
ಬ್ರಿಟಿಷ್ನವರ ಏಜೆಂಟ್ಗಳಾಗಿದ್ದವರು ನೀವು,
Pakistan agent,
ಅವ್ರು ಅಲ್ಲಿಂದ ಬಂದವ್ರು, ಅಲ್ಲಿಂದಾನೆ
ಪಾಕಿಸ್ತಾನ ಪಾಕಿಸ್ತಾನದಲ್ಲಿ ಐತೆ ಬಿಡಿ.
Pakistan agent,
ಅಲ್ಲಿಂದ ಬಂದಿರೋದು ಅವರೆಲ್ಲ ಪಾಕಿಸ್ತಾನದವರು.
ನೀ ಪಾಕಿಸ್ತಾನ ಅಂತ ಕೂಗಬಾರ್ದು ಇಲ್ಲಿ.
Pakistan agent,
ಇನ್ನೊಂದು ದೇಶಕ್ಕೆ ಅವಮರ್ಯಾದೆ ಮಾಡಬಾರ್ದು.
Pakistan agent, Pakistan agent,
ಹಾ, ಇನ್ನೊಂದು ದೇಶಕ್ಕೆ ಅವಮರ್ಯಾದೆ ಮಾಡೋ ಕೆಲಸ ಮಾಡಬಾರ್ದು.
ಬ್ರಿಟಿಷ್ನವರ ಏಜೆಂಟ್ಗಳು ನೀವು, ಬ್ರಿಟಿಷ್ನವರ agent.
Pakistan agent, Pakistan agent,
ಹಾ,
ಬ್ರಿಟಿಷ್ನವರು ಇದ್ದಾಗ ಅವರ ಅವ್ರ ಜೊತೆನಲ್ಲಿ ಸೇರ್ಕೊಂಡಿದ್ದವರು ನೀವು.
P F I agent, S F I agent.
R S S.
ಒಂದು ಹತ್ತು ನಿಮಿಷ ಮುಂದೂಡ್ತೀವಿ.